ಸೊ ಗೈಸ್, ಇಲ್ಲೊಂದು ಬ್ಲಡ್ ತೊಗೊಂಡಿದ್ದಾರೆ, ಇದು ಬಿಫೋರ್ ಊಟ. ಅದಾದಮೇಲೆ ಇಲ್ಲೊಂದು ತೊಗೊಂಡಿದ್ದಾರೆ, ಇದು ಓಪನ್ ಆಗಿ ಹೋಗಿದೆ. ಸೊ ಇದು ಆಫ್ಟರ್ ಊಟ. ಎರಡು ಕಡೆ ತೊಗೊಂಡ್ರು blood. Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದೀರ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಬ್ಯಾಕ್ 2-3 ದಿವಸದಿಂದ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಕಾರಣ ಬಂದು ನಾನು ಬ್ಲಡ್ ಟೆಸ್ಟ್ ಮಾಡ್ಸೋಕೆ ಹೋಗಿದ್ದೆ. ಸೊ ಯಾಕಂದರೆ ತುಂಬಾ ಏರ್ಫಾಲ್ ಆಗ್ತಿತ್ತು ಈ ನಡುವೆ, ಮತ್ತು ಸ್ವಲ್ಪ ಚೆಸ್ಟ್ ಪೇನ್ ಇತ್ತು ಇಲ್ಲಿ. ಆ್ಯಂಡ್ ಇದಾದಮೇಲೆ ನಾನು ಹೇಳ್ದಂಗೆ ಸ್ವಲ್ಪ ಟಯರ್ಡ್ ಅನ್ನೋ, ಜಾಸ್ತಿ ಟಯರ್ಡ್ ಇಲ್ಲ, ಸ್ವಲ್ಪ ಈ ಥರ ಟಯರ್ಡ್ ಆಗ್ತಿತ್ತು. ಮತ್ತು ಇದಕ್ಕಿಂತ ಮುಂಚೆ ಒಂದು 6-7 ಮಂತ್ಸ್ ಬ್ಯಾಕ್ ಅಂದ್ಕೊಂಡಿದ್ದೆ. ಸೊ ಇನ್ನೇನು 30 years cross, I mean 30 years ನಡೀತಿದೆ. ಸೊ ಎಲ್ಲರೂ ಹೇಳ್ದಂಗೆ ಒಂದು ವಿಟಮಿನ್ ಡಿ ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಆ್ಯಂಡ್ 2 ಡೆಲಿವರೀಸ್ ಆದಮೇಲೂ ಕೂಡ ನಾನು ಯಾವುದೇ ರೀತಿಯಾದ ಐರನ್ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ವಿಟಮಿನ್ಸ್ ಟ್ಯಾಬ್ಲೆಟ್ ಆಗಿರ್ಬೋದು ನಾನು ತೊಗೊಳ್ಳಿಲ್ಲ. ಸೊ ನನ್ನ ಮಗನ ಡೆಲಿವರಿ ಟೈಮ್ ಮತ್ತು ನನ್ನ ಮಗಳಿಗೆ ಆಗಿರ್ಬೋದು ಅಥವಾ ನನ್ನ ಮಗನಿಗೆ ಆಗಿರ್ಬೋದು, ನಾನು ಯಾವುದೂ ತೊಗೊಳ್ಳಿಲ್ಲ. ಸೊ ಬ್ರೆಸ್ಟ್ ಫೀಡಿಂಗ್ ನಿಮಗೆ ಗೊತ್ತು, ಮನೆ ಕೆಲಸ. ಸೊ ಈ ಒಂದು ಇದರಲ್ಲಿ ನಾನು ಆ ಕಡೆ ಇದು ಕೊಡೋಕ್ಕಾಗಲಿಲ್ಲ. ಸರಿ ಅಂದ್ಬಿಟ್ಟು ಈಗ ಒಂದು ಟೆಸ್ಟ್ ಮಾಡೋಣ, ಹಾಗೆ ಇದು ಸಡನ್ನಾಗಿ ಒಂದು ಪೇಯ್ನ್ ಶುರು ಆಯಿತು. ಆ್ಯಂಡ್ ಈಗಲೇ ನಿಮಗೆ ಗೊತ್ತು, ಸರಿ ಅಂದ್ಬಿಟ್ಟು ಹೋಗಿ ಟೆಸ್ಟ್ ಮಾಡಿಸ್ಕೊಂಡೆ. ಆ್ಯಂಡ್ ಫಸ್ಟು ಮೊದಲಿಗೆ ಡಾಕ್ಟರ್ಗೆ ಈ ಥರ ಚೆಸ್ಟ್ ಪೇನ್ ಇದೆ ಮತ್ತು ಸಿಕ್ಕಾಪಟ್ಟೆ ಹೇರ್ ಫಾಲ್ ಇದೆ ಅಂತ ಹೇಳಿದೆ. ಅದಕ್ಕೆ ಅವರು ಯಾವುದಕ್ಕೂ ಒಂದು ECG ಮಾಡಿಸಿ ಅಂತ ಹೇಳಿದ್ರು. ಆ್ಯಂಡ್ ECG ಮಾಡಿಸಿದೆ. ಆ್ಯಂಡ್ ECG complete normal ಬಂತು. ಆ್ಯಂಡ್ ಇದಾದಮೇಲೆ ಒಂದು ಬ್ಲಡ್ ಟೆಸ್ಟ್ ಮಾಡಿಸಿ ಅಂತ ಹೇಳಿದ್ರು. ಸೊ ನಾನು ಪ್ಯಾಕೇಜ್ ವೈಸ್ ತೊಗೊಂಡೆ. ಆ್ಯಂಡ್ ನಮ್ಮ ಮನೆ ಹತ್ರನೇ ಇದೆ ಕ್ರಿಯಾ ಹಾಸ್ಪಿಟಲ್ ಅಂತ. ಸೊ ಅಲ್ಲಿ ಪ್ಯಾಕೇಜ್ ವೈಸ್ ತೊಗೊಂಡೆ. ಆ್ಯಂಡ್ ಹೇಗೆ ಅಂತಂದರೆ 4000 ಆಯಿತು ಗೈಸ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆ ಜಾಸ್ತಿನೇ ಆಗೋಯಿತು. ಬಟ್ ಇದರಲ್ಲಿ ಕ್ಯಾಲ್ಶಿಯಂ ಟೆಸ್ಟ್ ಆಗಿರ್ಬೋದು, ವಿಟಮಿನ್ B12 ಆಗಿರ್ಬೋದು, ಆ್ಯಂಡ್ ಕ್ಯಾಲ್ಶಿಯಂ ವಿಟಮಿನ್ D3 ಆಗಿರ್ಬೋದು, ಥೈರಾಯ್ಡ್ ಟೆಸ್ಟ್ ಆಗಿರ್ಬೋದು, BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಕಿಡ್ನಿ ಫಂಕ್ಷನಿಂಗ್ ಟೆಸ್ಟ್ ಆಗಿರ್ಬೋದು, ಲಿವರ್ ಟೆಸ್ಟ್ ಆಗಿರ್ಬೋದು, ಹಾರ್ಟ್ದಾಗಿರ್ಬೋದು, and normal blood urine test ಆಗಿರ್ಬೋದು. ಸೊ ಇದೆಲ್ಲ ಮಾಡಿಸಿದ್ವಿ. ಆ್ಯಂಡ್ ಬ್ಲಡ್ಡೆಲ್ಲ ನಾರ್ಮಲ್ ಆಗಿದೆ. ಸೊ ಬ್ಲಡ್ದೇನು ಚಿಂತೆ ಇಲ್ಲ. ಆ್ಯಂಡ್ ನಂದು B positive. So ಇದಾದಮೇಲೆ ಥೈರಾಯ್ಡ್ ಕೂಡ ನಾರ್ಮಲ್ ಇದೆ. ಸೊ ಊಟಕ್ಕೆ ಮುಂಚೆ ಒಂದು ಸಲ ನಾನು ಟೆಸ್ಟ್ ಕೊಟ್ಟೆ, ಊಟ ಆದಮೇಲೆ ಕೂಡ ನಾನು ಒಂದು ಟೆಸ್ಟ್ ಕೊಟ್ಟೆ. ಸೊ ಶುಗರ್ ಕೂಡ ನಾರ್ಮಲ್ ಇದೆ, BP ಎಲ್ಲ ಇದೆಲ್ಲ ನಾರ್ಮಲ್ ಇದೆ, B12 ಕೂಡ ನಾರ್ಮಲ್ ಇದೆ, ಐರನ್ ಕೂಡ ನಾರ್ಮಲ್ ಇದೆ, ಆ್ಯಂಡ್ ಕ್ಯಾಲ್ಶಿಯಂ ಕೂಡ ಅಷ್ಟೇ. ಸೊ ಅದು ಕೂಡ ನಾರ್ಮಲ್ ಇದೆ. ಸೊ ಲಿವರ್ ಫಂಕ್ಷನ್ ಟೆಸ್ಟ್ ಮಾಡಿಸಿದ್ರು. ಸೊ ಇದು ಕೂಡ ನಾರ್ಮಲ್ ಇದೆ. 0.2 ಇಂದ 1.0 ಒಳಗಡೆ ಇರಬೇಕು. ಆ್ಯಂಡ್ ಇದು ನಾರ್ಮಲ್ ಇದೆ. ಕೊಲೆಸ್ಟ್ರಾಲ್ ಕೂಡ ಟೆಸ್ಟ್ ಮಾಡಿದ್ದಾರೆ. ಸೊ ಇದು ಕೂಡ ನಾರ್ಮಲ್ ಇದೆ. ಆ್ಯಂಡ್ ಇದಾದಮೇಲೆ ನೆಕ್ಸ್ಟು ಐರನ್ ನಾನು ಹೇಳ್ದಲ್ಲ, ಸೊ ಐರನ್ ಟೆಸ್ಟ್ ಮಾಡಿದ್ದಾರೆ. ಐರನ್ ಕೂಡ ನಾರ್ಮಲ್ ಇದೆ ಆ್ಯಂಡ್ ಶುಗರ್ ಕೂಡ ನಾರ್ಮಲ್ ಇದೆ. 8 ಒಳಗಡೆ ಇರಬೇಕು. ಸೊ 5.5 ಈ ಥರ ಇದೆ. ಥೈರಾಯ್ಡ್ ಕೂಡ ನಾರ್ಮಲ್ ಇದೆ. ಸೊ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಸೊ ಇದು ಥೈರಾಯ್ಡ್ ಟೆಸ್ಟ್ ಇದು. ಸೊ ಇಲ್ಲಿ 0.58ರಿಂದ 1.62 ಒಳಗಡೆ ಇರಬೇಕು. ಸೊ ಇದಾದಮೇಲೆ ನಂದು 0.69 ಇದೆ, ಮಿಡಲಲ್ಲಿದೆ, ನೀವು ಚೆಕ್ ಮಾಡ್ಬೋದು. ಸೊ ಇದು ಕೂಡ ಕಂಪ್ಲೀಟ್ ನಾರ್ಮಲ್ ಇದೆ. And main coming to part, ಎಲ್ಲಿ ನಂದು D3 ಎಷ್ಟು ಲೋ ಇದೆ ಅಂದರೆ ನಂದು ವಿಟಮಿನ್ ಡಿ ಗೈಸ್ ಸಿಕ್ಕಾಪಟ್ಟೆ ಲೋ ಇದೆ, ಜಸ್ಟ್ 8 ಇದೆ. ಡಿಫಿಷಿಯನ್ಸಿ ಬಂದು ವಿಟಮಿನ್ ಡಿ ಡಿಫಿಷಿಯನ್ಸಿ ಇದೆ ನನಗೆ. ಸೊ 20 ಕೆಳಗಡೆ ಇದ್ದರೆ ಡಿಫಿಷಿಯನ್ಸಿ, 21ರಿಂದ 29 ಇದ್ದರೆ ಇನ್ಸಫಿಷಿಯನ್ಸಿ, 30 ಮೇಲೆ ಇದ್ದರೆ ಅದು ಸಫಿಷಿಯನ್ಸಿ. ಸೊ ನಂದು 20 ಒಳಗಡೆ ಇದೆ. ಸೊ 8, ಜಸ್ಟ್ 8 ಇದೆ ಗೈಸ್. ಇದಕ್ಕೋಸ್ಕರನೇ ಸೊ ವಿಟಮಿನ್ ಡಿಯಿಂದ ಎಷ್ಟು ನನಗೆ ಇದಾಗ್ತಿದೆ ಅಂತ ಇವಾಗ ಗೊತ್ತಾಯಿತು. ಬರೀ 8 ಇದೆ ಗೈಸ್. ಸೊ ತುಂಬಾ ಕಮ್ಮಿ ಆಗೋಗಿದೆ, ತುಂಬಾ ಕಮ್ಮಿ ಆಗಿದೆ. ಆ್ಯಂಡ್ ನನಗೆ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಅಂದರೆ ಒಂದು ತಿಂಗ್ಳು ಟ್ಯಾಬ್ಲೆಟ್ ತೊಗೊಳ್ಳಿ ಅಂತ ಅಂದರು. ಆ್ಯಂಡ್ ಏರ್ ಫಾಲ್ಗೆ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಸೊ ವೀಕ್ಲಿ ಒಂದು ಹಾಲ್ಗೆ ಹಾಕೋ ಕುಡಿಯೋದಕ್ಕೆ ಒಂದು ಪೌಡ್ರ್ ಕೊಟ್ಟಿದ್ದಾರೆ. ಸೊ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆನೇ ಕಮ್ಮಿ ಇದೆ. ಸೊ ಡಾಕ್ಟ್ರು ಹೇಳಿದ್ರು ಒಳ್ಳೆ ಡಯಟ್ ಫಾಲೋ ಮಾಡಿ, ಅಂದರೆ ಲೈಕ್ ಮೊಟ್ಟೆ ತಿನ್ನಿ, ಪನ್ನೀರ್ ಆಗ್ಬೋದು, ಸ್ಪಿನೆಚ್ ಆಗಿರ್ಬೋದು, ಪಾಲಕ್ ಸೊಪ್ಪಾಗಿರ್ಬೋದು. ಆಮೇಲೆ ಬಿಸಿಲಲ್ಲಿ, ಹೌದು ಎಲ್ರಿಗೂ ನಾನು ಹೇಳೋದು ಇದೆ, 9 ಗಂಟೆ 10 ಗಂಟೆ 11 ಗಂಟೆ ಒಳಗಡೆ 8:30 ಮೇಲೆ. ಸೊ ಆದಷ್ಟು ಬಿಸಿಲು ಕಾಯಿರಿ, ಒಂದು 20 ನಿಮಿಷ ಆದರೂ ನೀವು ಬಿಸಿಲಲ್ಲಿ ಇರಲೇಬೇಕಾಗುತ್ತೆ. Because ಅದರಿಂದ ನಿಮಗೆ ಡೈರೆಕ್ಟಾಗಿ ನ್ಯಾಚುರಲ್ ವಿಟಮಿನ್ ಡಿ ಸಿಗುತ್ತೆ. ಸೊ ಸ್ಕಿನ್ ಒಳಗಡೆ ಹೋಗೋದ್ರಿಂದ ಸೊ ಲಿವರ್ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಆ ಒಂದು ಕೆಲವೊಂದು ವಾಟೆವರ್ ಫಂಕ್ಷನಿಂಗ್ ಮಾಡೋಕ್ಕೆ ಶುರು ಮಾಡುತ್ತೆ. ಸೊ ಇದಾದಮೇಲೆ ಮೊಟ್ಟೆ ತಿನ್ನಿ ಆ್ಯಂಡ್ ಆದಷ್ಟು ಡೈಲಿ ಒಂದೊಂದು ಮೊಟ್ಟೆ ತಿನ್ನಿ. ಆ್ಯಂಡ್ ನಾನ್ ವೆಜ್ ಇರೋರು ಪನ್ನೀರ್ ಆಗಿರ್ಬೋದು, ಯಾವುದು ಪ್ರೋಟೀನ್ ಇರುತ್ತೆ, ಯಾವುದು ವಿಟಮಿನ್ ಡಿ ಇರುತ್ತೆ ಅದನ್ನ ತೊಗೊಳಕ್ಕೆ ಶುರು ಮಾಡಿ. ಆ್ಯಂಡ್ ಎಲ್ಲ ಥರ ಕಾಳುಗಳಾಗಿರ್ಬೋದು, ತರಕಾರಿ ಆಗಿರ್ಬೋದು, ಎಲ್ಲ ತಿನ್ನೋಕ್ಕೆ ಶುರು ಮಾಡಿ. ಆ್ಯಂಡ್ ಎಸ್ಪೆಷಲಿ ಹೆಣ್ಮಕ್ಳು ಡೆಲಿವರಿ ಆದಮೇಲೆ ಅವರ complete body I mean balance imbalance ಆಗಿರುತ್ತೆ. ಸೊ ಅವರು ಪ್ಲೀಸ್ ಪ್ಲೀಸ್ ಇಲ್ಲಿ ಯಾರು ನೋಡ್ತಿದ್ದಾರೋ ನಿಮ್ಮ ತಾಯಿಗಾಗಿರ್ಬೋದು ಅಥವಾ ನಿಮಗೆ ಗೊತ್ತಿರೋರು ಯಾರೇ ಆಗಿರ್ಬೋದು, ಈ ಥರ ಡೆಲಿವರಿ ಆಗಿ 30 years, 29, 30 years ಈ ಥರ ಇರೋರಿಗೆ ಆದಷ್ಟು ವಿಟಮಿನ್ ಡಿ ಟೆಸ್ಟ್ ಮಾಡಿಸ್ಕೊಳ್ಳೋಕ್ಕೆ ಹೇಳಿ. B12, vitamin D, iron ನಮ್ಮ ಬಾಡಿಲಿ ಟೆಸ್ಟ್ ಮಾಡಿಸ್ಕೊಳ್ಳೋಕ್ಕೆ ಹೇಳಿ. ಸೊ ತುಂಬಾ ಯೂಸ್ಫುಲ್ ಇದೆ. ಇವಾಗಿಂದ ನಾವೇನು ತೊಗೊಳ್ತಿರೋ ಪ್ರಿಕಾಷನ್ಸ್ ಮುಂದೆ ಅಟ್ಲೀಸ್ಟ್ ಒಂದು 10 ವರ್ಷ ಆದರೂ ಸೊ ಸ್ಟೇಬಲ್ ಆಗಿರ್ಬೋದು. ಸೊ ದಯವಿಟ್ಟು ಈ ಒಂದು ಪ್ರಿಕಾಷನ್ಸ್ ತೊಗೊಳ್ಳಿ. ಅದಕ್ಕಾಗಿ ನಾನು ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಸೊ ಇನ್ಮೇಲಿಂದ ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಆ್ಯಂಡ್ ಇನ್ನು ಸ್ವಲ್ಪ ನಾಳೆ ನಾಳಿದ್ದು ಹೀಗೆ ಬ್ಯುಸಿ ಇರ್ತೀನಿ ಗೈಸ್. ನೆಕ್ಸ್ಟ್ ವೀಕು ಮೇಲ್ಮರುವತ್ತೂರಿಗೆ ಹೋಗ್ತಾ ಇದ್ದೀರಿ ತಮಿಳ್ನಾಡಿಗೆ. ಸೊ ಮಾಲೆ ಹಾಕ್ಕೊಂಡು ಹೋಗಬೇಕು. ಸೊ ಮನೆಯೆಲ್ಲ ಸ್ವಲ್ಪ ಕ್ಲೀನಿಂಗ್ ಕೆಲಸ ಶುರು ಮಾಡಬೇಕು. ಅದ್ರ ಜೊತೆಗೆ ಇದು ಕೂಡ ನಾನು ತೊಗೋಬೇಕು. 1 ಮಂತ್ ಆದಮೇಲೆ ಡಾಕ್ಟ್ರು ಮತ್ತೆ ಬನ್ನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನೋಡೋಣ, 1 ಮಂತ್ ಆದಮೇಲೆ ಇನ್ನೊಂದು ಸಲ ಟೆಸ್ಟ್ ಮಾಡಿಸಿ ಹೇಗಿದೆ ಅಂದ್ಬಿಟ್ಟು, ಅಥವಾ ಕಮ್ಮಿ ಜಾಸ್ತಿ ಆಗಿದರೆ ಓಕೆ, ಹಾಗೆ ಇದ್ದರೆ ಬೇರೆ ಟ್ಯಾಬ್ಲೆಟ್ಸ್ ಏನಾದ್ರು ಚೇಂಜ್ ಮಾಡ್ಬೋದು ಅಥವಾ ಏನು ಮಾಡ್ತಾರೋ ನೋಡೋಣ, ಗೊತ್ತಿಲ್ಲ. ಸೊ ಸದ್ಯಕ್ಕೆ ಈಗ ವಿಟಮಿನ್ ಡಿ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಒಂದು ತಿಂಗಳವರೆಗೂ ತೊಗೋತೀನಿ. ಆ್ಯಂಡ್ ನೋಡೋಣ ಮುಂದಕ್ಕೆ ಹೇಗೆ ಅಂದ್ಬಿಟ್ಟು. ಸೊ ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಸಾರಿ. ಸೊ ಈಗ ಸದ್ಯಕ್ಕೆ ನನ್ನ ಲೈಫ್ನ ಒಂದು ಅಪ್ಡೇಟ್. ಸೊ ಯಾಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಂದ್ಬಿಟ್ಟು. ಸೊ ಯಾ ಗೈಸ್, ಇಷ್ಟ ಆಗಿತ್ತು. ನಾನು ನಿಮಗೆಲ್ಲ ಹೇಳೋದು ಇಷ್ಟೇ, ದಯವಿಟ್ಟು ಹೆಲ್ದಿ ಫುಡ್ ತಿನ್ನಿ ಆ್ಯಂಡ್ ಆರೋಗ್ಯವಾಗಿರ್ರಿ. ಸೊ ಪ್ರೋಟೀನ್, ಬೇರೆ ಚಿಂತೆ ಏನಿದ್ರು ಕೂಡ ಅದನ್ನ ಬಿಟ್ಬಿಡಿ. ನಿಮ್ಗೇನು ಚಿಂತೆ, ನನ್ನ ಬಾಡಿಗೆ ಎಷ್ಟು ಪ್ರೋಟೀನ್ ಸಿಕ್ಕಿದೆ, ಎಷ್ಟು ಕಾರ್ಬ್ಸ್ ಇದೆ, ಎಷ್ಟು ನ್ಯೂಟ್ರಿಷನ್ ಇದೆ, ಎಷ್ಟು ವಿಟಮಿನ್ D, E, F, G ಏನೇನಿದೆಯೋ ಎಷ್ಟಿದೆ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ. ನಿಮ್ಮ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅನ್ವಾಂಟೆಡ್ ಥಿಂಗ್ಸ್ ಎಲ್ಲ ನೀವು ಕಾನ್ಸಂಟ್ರೇಷನ್ ಮಾಡ್ಕೊಳ್ಕೋದ್ರೆ ಹೆಲ್ತ್ ಕೂಡ ಹಾಳಾಗುತ್ತೆ. So hope actually vitamin D ನಾನು ಹೇಳ್ತಾ ಇದ್ನಲ್ಲ, ಏರ್ ಫಾಲ್ ಆಗ್ತಿತ್ತು, ಮೂಡ್ ಸ್ವಿಂಗ್ಸ್ ಆಗ್ತಿತ್ತು ನನಗೆ, ಆ್ಯಂಡ್ ಬೋನ್ಸ್ ತುಂಬಾ ವೀಕ್ ಆಗಿತ್ತು ಗೈಸ್. ನಿಮ್ಗೇನಾದ್ರು ಈ ಥರ ಇದ್ದರೆ ಅಂದರೆ ದಯವಿಟ್ಟು ಚೆಕ್ ಮಾಡಿಸ್ಕೊಳ್ಳಿ, ಬೋನ್ಸ್ ವೀಕ್ ಆಗೋದು. ಆ್ಯಂಡ್ ಮೊದಲು ಭಾರ ಎತ್ತಿದ್ರೆ ಅಥವಾ ಏನಾದರೂ ಲೈಕ್ ಏಟ್ ಏನಾದರೂ ಆದರೆ ತುಂಬ ಪೇಯ್ನ್ ಬಂದ್ಬಿಡುತ್ತೆ. ಸೊ ಮುಂಚೆ ಏನು ಕಂಟ್ರೋಲಿಂಗ್ ಆಗಿತ್ತು, ಬಟ್ ಯಾವಾಗ ನಿಮಗೆ ವಿಟಮಿನ್ ಡಿ ಕಮ್ಮಿ ಆಗ್ತಾ ಹೋಗುತ್ತಲ್ಲ, ಬೋನಲ್ಲಿರೋ ಶಕ್ತಿ ಕೂಡ ಕಮ್ಮಿ ಆಗ್ತಾ ಇರುತ್ತೆ. ಸೊ ಬೋನ್ ಪೇನ್ ಆಗಿರ್ಬೋದು, ಕಾಲು ಜೋಮ್ ಇಟ್ಕೊಬಿಡೋದು, ಬೇಗ ಜಾಸ್ತಿ ಜೋಗ್ ಏನಂತಾರಲ್ಲ ಅದು ಇಟ್ಕೊಬಿಡೋದು, ಆ್ಯಂಡ್ ಏನಾದರೂ ಏಟಾದರೆ ಪೇಯ್ನ್ ಬರೋದು. ಆ್ಯಂಡ್ ಎಸ್ಪೆಷಲಿ ನಿಮಗೆ ಇಲ್ಲೇನಾದರೂ ಜಾಸ್ತಿ ಪೇಯ್ನ್ ಇದ್ದರೆ, ಬೋನ್ ಪೇಯ್ನ್ ಇದ್ದರೆ, ಸಾಫ್ಟ್ ಬೋನ್ ಕಡೆ ಸಾಫ್ಟ್ ಬೋನ್ಸ್ ಇರೋದೆಲ್ಲ ಜಾಸ್ತಿ ಪೇಯ್ನ್ ಇದ್ದಾಗ ಪ್ಲೀಸ್ ದಯವಿಟ್ಟು ಇಗ್ನೋರ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಟಯರ್ಡ್ನೆಸ್ ಇದ್ದರೆ ಏನೇ ಇದ್ದರೂ ಕೂಡ ದಯವಿಟ್ಟು ಇಗ್ನೋರ್ ಮಾಡೋಕ್ಕೆ ಹೋಗಬೇಡಿ. ಒಂದು ಬ್ಲಡ್ ಟೆಸ್ಟ್ ಕೊಟ್ಟು ಬನ್ನಿ, ಏನಾಗುತ್ತೆ ಅಂತ ನೋಡೋಣ ಮುಂದಕ್ಕೆ. ಸೊ ಇವಾಗ ನಾವು ಇದಾಗಿದ್ದರೆ ಮುಂದಕ್ಕೆ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡಿಕೊಂಡು ಆರೋಗ್ಯವಾಗಿರ್ಬೋದು. ಆ್ಯಂಡ್ ಏರ್ ಫಾಲ್ ಆಗ್ತಿದ್ರೆ, ಡಲ್ನೆಸ್ ಇದ್ದರೆ, ಸ್ಕಿನ್ನು ಪಿಂಪಲ್ಸ್ ಬರ್ತಿದ್ರೆ, ಆ್ಯಂಡ್ ಟಯರ್ಡ್ ಅನಿಸ್ತಿದ್ರೆ, ಬಾಡಿ ಪೇಯ್ನ್ ಜಾಸ್ತಿ ಆಗ್ತಿದ್ರೆ, ಈ ಥರ ಇದ್ದರೆ ದಯವಿಟ್ಟು ಒಂದು ಸಲ ಚೆಕ್ ಮಾಡಿಸಿ ಅಂತ ಕೇಳ್ಕೊತೀನಿ. ಸೊ ಆರೋಗ್ಯನೇ ಭಾಗ್ಯ. ಆರೋಗ್ಯ ಚೆನ್ನಾಗಿದ್ದರೆ ಎಲ್ಲರೂ ಚೆನ್ನಾಗಿರ್ತೀರಿ, ಅಕ್ಕಪಕ್ಕ ಇರೋರು ಎಲ್ಲರೂ ಚೆನ್ನಾಗಿರ್ತಾರೆ. ಸೊ ಆರೋಗ್ಯ ಒಂದು ಸಲ ಕೆಟ್ಟದಾಗ ಯಾರೂ ನೋಡ್ಕೊಳ್ಳೋಕ್ಕೆ ಅಂತ ಬರೋದಿಲ್ಲ. ಸೊ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಇರುತ್ತೆ, ದಯವಿಟ್ಟು ನೋಡ್ಕೊಳ್ಳಿ. ನೀವು ಚೆನ್ನಾಗಿದ್ದರೆ ಎಲ್ಲ ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿಲ್ಲ ಅಂದರೆ ಯಾವುದೂ ಚೆನ್ನಾಗಿರೋದಿಲ್ಲ. So hope ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್.